ನೊಂದಿಗೆ ಸುಮ್ಮನೆ ಆಟ ಮಾಡದೆ ಒಂದಾಗು ಬಾನೈನ.
ಥೂ ಕಾಮದವನ, ಈ ಪ್ರೇಮ ಸ್ವರೂಪಿಯಾದ ನಯನಗಳನ್ನು ಕೆಣಕಲು ಬರುತ್ತಿದೆಯಲ್ಲ, ನೀನಾಗಬೇಡ ಕಣೋ ನರಸತ್ತ ನಾ ಷಂಡ.
ನಾಮದ ಈ ಪ್ರಪಂಚದ ಪ್ರತಿ ಜೀವಿಯ ಜೀವನದಲ್ಲಿ ಚದುರಂಗ ಆಟ ಆಡುವ ಆಡುವ ಈ ರಾಜ ರವಿವರ್ಮ ವರ್ಮ ವರ್ಮ ನಾಮರ್ದನೆ. ನನ್ನ ಮಧುಮಂಚದಲ್ಲಿ ಮನಸ್ಸು ಬಿಚ್ಚಿ ಒಂದಾಗಿ ಬಾ ಬಾ ಆಗ ತಿಳಿಯುತ್ತದೆ ನಿನಗೆ ನಿನಗೆ ನಾನು ನಾಮರ್ದನ ಅಥವಾ ರಸಿಕ ರಾಜನೋ ಎಂದು ಎಂದು. ಈ ತಂಪಾದ ಕಾನನದ ಕಾರ್ಮೋಡಗಳ ನೆರಳಿನಲ್ಲಿ ನನ್ನ ಜೊತೆ ಒಂದಾಗು ಬಾನೈನ ನೈನಾ ಬಾ.
ಕಾಮದ ಮದವೇರಿಸಿಕೊಂಡು ಮುದ್ದಾಡಲು ನನ್ನ ಮೈ ಮೇಲೆ ಬಿದ್ದರೆ ಅಂತೆ ನಿನ್ನ ಅಂತ್ಯ ಕಣೋ ನಯವಂಚಕ.
ಈ ಜಗತ್ತನ್ನು ತನ್ನು ಪರಿಪಾಲಿಸುವ ಪಾಲಿಸುವ ಪರಿಪಾಲಕನನ್ನು ನನ್ನ ಅಂಗೈಲಿಟ್ಟುಕೊಂಡು ಆಟ ಆಡಿಸುವ ಆಡಿಸುವ ಈ ಯಮಕಿಂಕರನಿಗೆ ನಿನ್ನಂತ ಯೌವನದ ಯೌಂಕೆಯಿಂದ ಅಂತ್ಯವೇ. ಹಣವಿದ್ದಾಗ ಹಬ್ಬ ಮಾಡಬೇಕಂತೆ, ಯೌವನವಿದ್ದಾಗ ಕಾಮದ ಯುದ್ಧ ಮಾಡಬೇಕಂತೆ ಬೇಕಂತೆ. ಸುಮ್ಮನೆ ಆಟ ಮಾಡದೆ ನನ್ನ ಜೊತೆ ಒಂದಾಗು ಬಾನೈನ.
ಥೂ ಪಾಪಿ, ನನ್ನಂತ ಪವಿತ್ರ ಶೀಲವನ್ನು ಹಾಳು ಮಾಡಲು ಬರುತ್ತಿರುವೆಲ್ಲ, ನಿನ್ನಂತ ಕಾಮುಕನಿಗೆ ನಾನು ಸಿಗಲಾರೆ. ಗಂಡಸ ಗಂಡಸ್ತನ ಇಲ್ಲದ ಷಂಡ ನನ್ನ ಮಗನೇ.
ಷಂಡ.
ಲೇ ಕರೀನೆ. ಈ ರವಿವರ್ಮನ ಗಂಡಸುತನಕ್ಕೆ ಸವಾಲು ಹಾಕುವಿಯಾ ಹಾಕುವಿಯಾ ಹಾಕುವಿಯಾ? ಹಿಂದೆ ನಿನ್ನ ಯೌವನವೆಂಬ ರೂಪ ರಾಶಿಗೆ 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 ಹಾಕುವೆ ಸರಮಾಲೆ ಮಾಲೆ. ಅದರಿಂದ ತಪ್ಪಿಸಿಕೊ ಬಾಲೆ ಬಾಲೆ ಬಾಲೆ. ಹಿಂದೆ ಹಿಂದೆ ನಿನಗೆ ತೋರಿಸುವೆ ಈ ಕಾಮದರಸನ ರಾಸಲೀಲೆ ಲೀಲೆ ಲೀಲೆ. ನಿನ್ನ ಒಂದೊಂದು ಅಂಗವನ್ನು ಒಂದು ಕುಕ್ಕಿ ಕುಕ್ಕಿ ಸವಿರುಚಿ ನೋಡದೆ ಬಿಡಲಾರೆ.